ಬಸವಲಿಂಗಾಯ
ಎಲ್ಲರೂ ಎದ್ದು ನಿಲ್ಲಬೇಕೆಂದು ಕೇಳಿಕೊಳ್ಳುತ್ತೇನೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ. ಓಂ ಶ್ರೀ ಗುರು ಬಸವಲಿಂಗ.
नित्य नूतन होती है। इस प्रकार का भाव भगवान बसवेश्वर के वचन में है, जहां ठहराव को मृत्यु माना है उन्होंने। मैं समझता हूं कि लोकतंत्र के लिए, विमेन एम्पावरमेंट के लिए हमारे देश को और दुनिया को मार्गदर्शक है।
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಹರ ಬಸವಾಯ ನಮಃ. ಗುರು ಬಸವಾಯ ನಮಃ. ಲಿಂಗ ಬಸವಾಯ ನಮಃ. ಜಂಗಮ ಬಸವಾಯ ನಮಃ.
ಓಂ ಶ್ರೀ ಗುರು ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಸರ್, ಹಾಗೆ ನಿಂತ್ಕೊಳ್ಳಿ ಒಂದೇ ನಿಮಿಷ.
ಓಂ ಶ್ರೀ ಗುರು ಬಸವಲಿಂಗ.
ಎಲ್ಲ ಈ ಕಡೆ ನೋಡಿ.
ಸಂಸ್ಥೆಗೆ ಕರ್ನಾಟಕ ಲಿಂಗಾಯತ ಶಿಕ್ಷಣ ಸಂಸ್ಥೆ ಎಂದು ನಾಮಕರಣ ಮಾಡಿ ಅಖಂಡ ಕರ್ನಾಟಕದ ಕನಸಿಗೆ ನಾಂದಿ ಹಾಡಿ.
ಇಷ್ಟೇ, ಬಸವಣ್ಣನವರನ್ನು ನಾವು ಹೊಗಳಿ ಬಸವವಾದಿಗಳಾಗುವಂಥ ಕೆಲಸ ನಾವು ಮಾಡಿದ್ದೇವೆ. ಈಗ ಬಸವ ಅನುಯಾಯಿಗಳಾಗಬೇಕಾದ ಕೆಲಸ ಇದೆ. ಬಸವಣ್ಣನವರು ಏನು ಹೇಳಿದ್ರು ಅಂತ ಅನ್ನುವಂಥದ್ದನ್ನು ಆಚರಣೆಗೆ ತರ್ತಕ್ಕಂಥ ಒಂದು ವ್ಯವಸ್ಥೆ ನಮ್ಮದಾಗಬೇಕು. ವಾಸ್ತವವಾಗಿ 12ನೇ ಶತಮಾನದಲ್ಲಿ ಅಪ್ಪ ಬಸವಣ್ಣನವರು ಕಲ್ಯಾಣದಲ್ಲಿ ಅವರು ಇದ್ದದ್ದು, ಕಲ್ಯಾಣ ಭಕ್ತಿಗೆ ಬೀಡಾದದ್ದು 36 ವರ್ಷ, ಅನುಭವಕ್ಕೆ ಸದನವಾದದ್ದು 27 ವರ್ಷ ಅಂತ ಹೇಳಿ ವಚನಗಳಲ್ಲಿ ದಾಖಲೆ ಇದೆ. ಅಂದರೆ ಅಪ್ಪ ಬಸವಣ್ಣನವರು ಕಲ್ಯಾಣದಲ್ಲಿ ಇದ್ದದ್ದು 36 ವರ್ಷ, ಅನುಭವ ಮಂಟಪ 27 ವರ್ಷಗಳ ಕಾಲ ಅದು ಕಾರ್ಯಪ್ರವೃತ್ತವಾಗಿತ್ತು. ಆ 36 ವರ್ಷಗಳಲ್ಲಿ ನಾಡಿನ ಎಲ್ಲ ಭಾಗಗಳಿಂದ, ವಿದೇಶಗಳಿಂದಲೂ, ಅಫ್ಘಾನಿಸ್ತಾನ ಆ ಭಾಗದಿಂದಲೂ ಸಹ ಆಸಕ್ತ ಜನ ಇಲ್ಲಿ ಬಂದು ಕಾಯಕನಿಷ್ಠರಾಗಿ ನಡೆನುಡಿಗಳನ್ನು ಒಂದಾಗಿಸಿ ಅವರ ಬದುಕನ್ನು ಬೆಳಕಾಗಿಸಿಕೊಂಡು ವಿಶ್ವಕ್ಕೆ ಮಾದರಿಯಾದರು ಅಂತ ಅನ್ನುವಂಥ ವಿಚಾರಗಳೇನಿವೆಯಲ್ಲ, ಇದನ್ನು ನಾವು ಗಮನಿಸಬೇಕು. ಕೇವಲ 36 ವರ್ಷದಲ್ಲಿ ಲಕ್ಷದ ಮೇಲೆ 96,000 ಈ ಶರಣ ಪ್ರಜ್ಞೆಯನ್ನು ಜಾಗೃತಗೊಂಡಂಥ ಶರಣರು ಸೇರಿ ಒಂದು ಕಡೆ ಸಂಪೂರ್ಣವಾಗಿ ಜೀವನ ಮಾಡ್ತಾ ಇದ್ರು. ಎಲ್ಲರೂ ಎಲ್ಲರಿಗಾಗಿ ಬದುಕು ಮಾಡ್ತಾ ಇದ್ರು. ಉಂಡು ತೇಗಿತು ಲೋಕ ಕೊಂಡಾಡಿ ಕಾಯಕವ ಕಂಡ ಕಂಡಲ್ಲಿ ದಾಸೋಹ, ಅಷ್ಟೇ ಅಲ್ಲ, ಕೂಡಲ ಗುಹೇಶ್ವರ ನಿಮ್ಮ ಶರಣರು ಸರ್ವಾಂಗಲಿಂಗಿಗಳು, ಎಲ್ಲರೂ ಎಲ್ಲರಿಗಾಗಿ ಬದುಕು ಮಾಡುವವರು ಅಂತ ಅನ್ನುವಂಥ ವ್ಯವಸ್ಥೆಯನ್ನು ಪ್ರಪಂಚ ಆಶ್ಚರ್ಯದಿಂದ ಗಮನಿಸುವಂಥ ವ್ಯವಸ್ಥೆಯನ್ನು ತಲುಪಿದ್ದನ್ನು ನಾವು ನೋಡ್ತಾ ಇದ್ದೇವೆ. 36 ವರ್ಷದಲ್ಲಿ ಅಪ್ಪ ಬಸವಣ್ಣ ಮಾಡಿದ ಕಾರ್ಯ ನಾವು ಇಷ್ಟು ವರ್ಷಗಳಾದರೂ ಆಗ್ತಾ ಇಲ್ವಲ್ಲ, ಯಾತಕ್ಕೆ, ಏನು ನಾವು ಎಲ್ಲಿ ಹೆಜ್ಜೆ ತಪ್ಪಿದ್ದೇವೆ ಅಂತ ಅನ್ನುವಂಥ ಆಲೋಚನೆಯನ್ನು ಇವತ್ತು ನಾವು ಮಾಡಬೇಕಾಗ್ತದೆ. ಇವತ್ತು ವಿಶ್ವದ ಎಲ್ಲ ಭಾಷೆಗಳಲ್ಲಿ ಬಸವಣ್ಣನವರ ವಚನಗಳು ತಲುಪುವಂಥ ವ್ಯವಸ್ಥೆಯಲ್ಲಿ, ಶರಣರ ವಚನ ತಲುಪುವಂಥ ವ್ಯವಸ್ಥೆಯಲ್ಲಿ ಈ ಬಗ್ಗೆ ಆಲೋಚನೆ ಮಾಡ್ತಕ್ಕಂಥ, ಇದನ್ನು ಕಾರ್ಯಗತಗೊಳಿಸುವ ಮನಸ್ಸುಗಳು ಜಾಸ್ತಿ ಆಗ್ತವೆ, ಸಂಕಲ್ಪಗಳು ಇನ್ನೂ ಜಾಸ್ತಿ ಆಗ್ತವೆ ಅಂತ ಅನ್ನುವುದು ಮುಂದಿನ ಇತಿಹಾಸದಲ್ಲಿ ತಾವೆಲ್ಲ ನೋಡ್ತೀರಿ. ಕಾರಣ ಇಷ್ಟೇ, ಮನುಷ್ಯ ಮನುಷ್ಯನಾಗಿ ಬದುಕಬೇಕಾದ್ರೆ, ಪರಸ್ಪರ ವಿಶ್ವಾಸದಿಂದ ಬದುಕಬೇಕಾದ್ರೆ, ಭಕ್ತಿ ಸುಭಾಷೆಯ ನುಡಿವೆ, ನುಡಿದಂತೆ ನಡೆವೆ, ನಡೆಯಲ್ಲಿ ನುಡಿಯ ಪೂರೈಸುವೆ. ಈ ನಾಲ್ಕು ಮಾತುಗಳನ್ನು ಸರಿಯಾಗಿ ಆಚರಣೆ ತಂದರೆ ಸಾಕು. ಏನು ಬಂದಿರಿ ಹದುಳವಿದ್ದಿರಿ ಎಂದರೆ ನಿಮ್ಮ ಐಸಿರಿ ಆರಿ ಹೋಗುವುದೇ? ಕೊಳ್ಳಿರೆಂದರೆ ನೆಲಕುಳಿ ಹೋಗುವುದೇ? ಒಡನೆ ನುಡಿದರೆ ಸಿರಹೊಟ್ಟೆ ಒಡೆಯುವುದೇ? ಈ ಅಹಂಕಾರ ಮಮಕಾರಗಳಲ್ಲಿ ಬದುಕು ಮಾಡ್ತಕ್ಕಂಥ ಆಡಂಬರವನ್ನು ಬಿಟ್ಟು ನಿಮ್ಮ ನಿಮ್ಮ ಗಳಲ್ಲಿಯೂ ಸಹ ಅದು ಪ್ರತಿಧ್ವನಿಸುವಂಥ ಕಾರ್ಯಕ್ರಮ ಇದು. ಇದಿಷ್ಟೇ ಅಲ್ಲ, ನಾಳೆ ನಾಡಿದ್ದು ಸಹ ಅಲ್ಲಿ ನಡೆಯುವಂಥ ಕಾರ್ಯಕ್ರಮಗಳಿಗೂ ನಾವು ಸಾಕ್ಷಿಯಾಗುವಂಥ ಒಂದು ಸನ್ನಿವೇಶ ಇದೆ. ಹೀಗಾಗಿ ಎಲ್ಲ ಕಡೆ ಬಸವ ಪ್ರಜ್ಞೆ, ನಮ್ಮ ಪ್ರಜ್ಞೆ ಜಾಗೃತವಾದಾಗ ಪ್ರಜಾಪ್ರಭುತ್ವಕ್ಕೆ ಬೆಲೆ ಬರ್ತದೆ. ಇದು ಪ್ರಜ್ಞಾಪ್ರಭುತ್ವ ಜಗತ್ತನ್ನು ಆಳುವಂಥ ಸನ್ನಿವೇಶ ಬರ್ತದೆ. ಇವತ್ತು ಪ್ರಪಂಚದ ಎಲ್ಲ ಸಮಸ್ಯೆಗಳಿಗೆ ಉತ್ತರ ಬಸವ ಮಾರ್ಗದಲ್ಲಿ ನಾವೆಲ್ಲ ನಡೆಯೋದ್ರಿಂದ ನಾವು ಕಂಡುಕೊಳ್ಬೋದು ಅಂತ ಅನ್ನುವಂಥ ಒಂದು ವಿಚಾರ ನೋಡಬೇಕು. ಇಷ್ಟೆಲ್ಲ ವ್ಯವಸ್ಥೆಗಳು ತಾವೆಲ್ಲ ತಿಳಿದವರೇ ಇದ್ದೀರಿ, ಇವನ್ನೆಲ್ಲ ಹೇಳಬೇಕಾದ್ದೇನಿಲ್ಲ. ಆದರೆ ಮುಂದಿನ ಗತಿಯನ್ನು ನಾವು ಅರಿತು ಹೆಜ್ಜೆ ಇಡುವಂಥ, ಆಚರಣೆಯಲ್ಲಿ ತರುವಂಥ ಪ್ರಯತ್ನಕ್ಕೆ ಇದು ಒಂದು ರೀತಿಯಲ್ಲಿ ನಾವೆಲ್ಲ ಭಾಗಿಗಳಾಗಬೇಕು. ನಾವು ಹೇಳೋರು ನೀವು ಕೇಳೋರು ಅಂತಲ್ಲ, ಎಲ್ಲರೂ ಹೇಳುವವರು, ಎಲ್ಲರೂ ಕೇಳುವವರು, ಎಲ್ಲರೂ ನಡೆಯುವವರು ಅಂತನ್ನುವಂಥ ವಾತಾವರಣ ಮೂಡಿ ಬರಬೇಕು ಅನ್ನುವುದು ಬಸವ ಸಮಿತಿಯ ಒಂದು ಸಂಕಲ್ಪ. ಆ ದಿಸೆಯಲ್ಲಿ ಅಪ್ಪ ಬಸವಣ್ಣನ ಪ್ರೇರಣೆಯಂತೆ ಹೆಜ್ಜೆ ಇಡುವ ಕಾರ್ಯ ನಿರಂತರವಾಗಿ ನಡೀತಾ ಇದೆ. ಉತ್ತಮವಾದ.